ಒಬ್ಬೊಬ್ರಿಗೆ ಮಾಡ ಬರಲ್ಲ ಹಂಗ.
ಇವರಿಗೆ ಇವ್ರನ್ನ ಒಂದ್ ಅಗದ ಮಾಡೋದೈತ್ರಿ ಅಂದ್ರ ಒಟ್ಟ ಎಲ್ಲ ನನ್ನಿಂದ ಆಗೈತಿ.
ಹಾ ಹಾ ಏನ್ ಮಾಡ್ತೀರಿ?
ಹೆಣ್ಣು ಹೆಂಗಸ್ರ ಸಂಪರ್ಕ ಇರದ ದೊಡ್ಡ ಮಗಳ ಅಂತವಿಂದಿಲ್ಲಿ ಒಂದ್ ಅಗದ ಮಾಡೋಣ್ರಲ್ಲಿ.
ಹೌದು, ಮಾಡ್ರಲ್ಲ.
ಕಮಿಟಿಯವ್ರು ಬಂದ ಬಳಕಲ್ಲಿ ಕೊಟ್ಟಾರಲ್ಲ ಸ್ಯಾದಿ ಮಾಲ ದೊಡ್ಡದೊಂದು ಬಂಗ್ಲ, ಮೂರು ಮಂದಿನ ಕೋಲೆದಾಗ ಕೀಲಿ ಹಾಕೊಂಡು ಮುಂದಿನ ವರ್ಷ ಜಾತ್ರೆ ತನಕ ಒಟ್ಟ ಆಹ್ವಾನ ಬಿಡಂಗಿಲ್ರಿ ಒಳಗ, ಅಪ್ಪ ನಟ್ಟ ಬಿಡುದು.
ಹಾ, ಮುಂದಿನ ಜಾತ್ರೆ ತಕ. ಹಾ ಹಾ ಇವ್ರ ಮೂರ ಮಂದಿನ
ಮೂರು ಮಂದಿ ಬಡದಾಡಿ ಒಂದು ಸಣ್ಣದ ಪಿಂಡ ತೆಗೆದು ಕೊಡ್ತಾರ ನೋಡ್ತಾನ ಮುಂದಿನ ವರ್ಷನೂ ಕುಡ್ದ.
ಏನ್ ತೆಗಿತಾರು?
ತೊಗರಿಯಾಗ ಒಂದು ಕೀಡಿ ಹುಟ್ಟಿದ ಕರೆ ನಾ ಇಲ್ಲದ ನಿನ್ನಲ್ಲಿ ಒಂದು ಹುಳ ಹುಟ್ಟದ ಬಿರಿ ಐತಿ ಓ ಸುರೇಶ.
ಇವ ಹುಳ ಹುಟ್ಟಬೇಕಾದ್ರೆ ರಗಡಾಗೈತಿ. ನೀವು ಮೂರು
ಅದಕ್ಕ ಬಟ್ ಅರಿವಿಲ್ಲ ಓ ಸುರೇಶ.
ಕೊಡವನತ್ತಿಲೆ ಅನ್ನೋದ್ರ ಖಾಲಿ ಅದಾನ.
ಹೆಂಗ ವರ್ಷ ನೋಡ್ತೀವ್ರಿಯಪ್ಪ, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವ್ ಒಂದ ದೋತ್ರ ಓಡ್ಲಾತೇ ನೀವ.
ಹಾ ಹಾ ಹಾ
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ. ಆಕಾಶ ಆಪ ತೇಜ ವಾಯು ತತ್ವ ಮೂಲ ಬೇ
ಮೂಲ ಭೇದ
ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ. ಏ ಸರಸ್ರೂಪ ರಸಗಂಧ ಹೋಗತಾವ ಒಂದ ಒಂದ ಮಾಡಿ ಕೊರ ಗುರತ. ಏ ಸರಸ್ರೂಪ ರಸಗಂಧ ಹೋಗತಾವ ಒಂದ ಒಂದ. ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪ. ಏ ಇವು ಕಲ್ಪ ಗುಣ ಕಲೆ ಒಂಬತ್ತ. ಏ ಚೌಕಿ ಪಾರ ಕಾವಲದಾರ ಮಾಡತಾರ ನಿನ್ನ ಜೇರ ಜುಲ್ಮೆ ಸುಳ್ಳ ಹೊತ್ತ. ಏ ಚೌಕಿ ಪಾರ ಕಾವಲದಾರ ಮಾಡತಾರ ನಿನ್ನ ಜೇರ ಜುಲ್ಮೆ ಸುಳ್ಳ ಹೊತ್ತ. ನಿಂದ ನಿನಗ ಆಗಲಿಲ್ಲ ಗೊತ್ತ. ಏ ಯವನಿ ತಿರುಗಿ ಬಂದೆವು ಮಾತ. ಗಳಿಸಿದೆಲ್ಲ ನಂದ ಅಂದೆ ಸ್ವತ, ನಂದಂದ ಮಾಡಿಕೊಂಡು ಗಾತ. ಗಾತ ಮಾತನ ಅರ್ಥ ತಿಳಿದ ಕೂಡ ಏಕಾಂತ. ಏ ಅಕ್ಕರಂತ ಜನ್ಮ ಮಾಯದ ಗೋರ.
ಏ ಹೇಳಿದಾರ ಕೇಳುವಲ್ಲಿ ಹೋಗತಿ ಯಾವಲ್ಲಿ
ಹೋಗ ಹರವಲ ಪರವ ಇಲ್ಲ ನಿರ್ಧಾರ ಹಾಗೆ ಹಾಗೆ ಹಾಗೆ.
ಬಾರ ಮ್ಯಾಲ ನಿರ್ಧಾರ. ಹ್ಮ್ ಮತ್ತೇನ್ ಹೇಳ್ಯಾರಿ?
ಏ ಹೇಳುವ.
ದೇವ ನಿನ್ನ ನಂಬಿ ಧನ್ಯನಾದೇನೋ, ವಿಷ್ಣುನ ನಂಬಿ ಕೃಷ್ಣನ ನಂಬಿ ಪರಮಾತ್ಮನ ನಂಬಿ ಬಹಳ ಮಂದಿ ಧನ್ಯ ಆಗ್ಯಾರತ್ಯಪ್ಪ.
ಹೌದೌದು. ಹಾ ಹೌದೌದು.
ಕೃಷ್ಣನ ನಂಬಿ ವಿಷ್ಣುನ ನಂಬಿ ಅಂತ ಹೇಳಿ ಆ ಕೃಷ್ಣಂದ ವಿಷ್ಣುಂದ ಎಷ್ಟೋ ಜಾಗನಾಗ ಬಿಸಿ ಬಿಟ್ಟು ಹೋಗ್ಯದ ತಮ್ಮ, ಇವರೆಲ್ಲ ಧನ್ಯ ಆಗ್ಯಾರತ್ ಹೇಳಿ.
ಹೇಳ್ಯಾರ. ಹೆಂಗ? ಹೇಳ್ಯಾರ.
ಈ ಕೃಷ್ಣ ಆಗ್ಲಿ ವಿಷ್ಣು ಆಗ್ಲಿ ಇವ್ರ ಸುದ್ದಿ ಹೇಳಬೇಡ ಇವ್ರದ.
ಹಾ ಯಾಕ?
ಯಾಕಂದ್ರ ಇವ್ರದ್ ಯಾವಾರ ಬೇರೆ ಐತಿ ಲೆಕ್ಕ.
ಹೆಂಗ?
ಯಾಕಂದ್ರ ನಿನ್ನ ವಿಷ್ಣು ಆಗ್ಲಿ ಕೃಷ್ಣ ಆಗ್ಲಿ ಪಡಿಕೆ ಉಟ್ಕೊಂಡವ್ರ ಸುದ್ದಿ ಹೇಳಬೇಡ ನನ್ನ ಮುಂದ.
ಹಾ ಹಾ ಹಾ
ಇವ್ರೆಲ್ಲ ಸೀರೆಯಾಗಿನ ಸೂರದಾರ ಇವ್ರು, ವಿಷ್ಣು ಆಗ್ಲಿ ಕೃಷ್ಣ ಆಗ್ಲಿ.
ಹೆಂಗ?
ಬರೇ ಒಂದು ಭಸ್ಮಾಸೂರ್ನ ಹೊಡಿಬೇಕಾದ್ರೆ ನೇಟ್ ಗಂಡಾಳಾಗಿ ದೋತ್ರ ಉಟ್ಟು ಗಂಡಗಚ್ಚಿ ಹಾಕಿ ಹೊಡಿದಾಗಲಿಲ್ಲ.
ಹಾ ಹಾ
ಸ್ವತಃ ನನ್ನ ಸೀರೆ ಉಟ್ಟು ಬಂದು ನಿಂತ ನಿನ್ನ ವಿಷ್ಣುದೇವ ಮೋಹಿನಿ ಅವತಾರ ತಾಳಿ ಅಂತ ಸೀರೆಯನ್ನು ಸೂರ್ನ ಸುದ್ದಿ ಹೇಳ್ತೀಯ ನನ್ನ ಮುಂದೆ?
ಹಾಯ್. ಇವನು ಸೀರೆನ್ ಸೂರ.
ಯಾವ ಸೀರೆ? ಏಳು ಪದರ ಸೀರೆ.
ಎಲ್ಲ ಇದೆ, ಇದ ಸೀರೆ.
ಆ ಕಡೆ ಹೋದ್ರ ಆ ಲೆಕ್ಕ, ಈ ಕಡೆ ಬಂದ್ರ ಈ ಲೆಕ್ಕ.
ಹಾ ಹಾ
ಯಾವ ಏಳು ಪದರ ಸೀರೆ? ಸುವಿಚ ಸುವಿಚರಣ ತನುಮನಸ ಅಸಂಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನೆ ಹೇಳಿ ಏಳು ಪದರ ಸೀರಿದ ಏಳು ಪದರ ಚರ್ಮ.
ಹಾ ಚರ್ಮ
ಈ ಚರ್ಮ ಸುತ್ತಕೊಂಡಾಗನ ಮುಕ್ತಿ ಆಗೋದ ತಿರುಕ ಆಗಂಗಿಲ್ಲ.
ಮುಂದೆ ಸುತ್ತ ಆಗಂಗಿಲ್ಲ.
ಅದಕ್ಕೆ ಇದು ಅಲ್ಲದ ಇನ್ನೊಂದು ಮಾತ್ರಪ್ಪ, ಏನ ಕೃಷ್ಣನ ನಂಬಿ ಬಹಳ ಮಂದಿ ಧನ್ಯ ಆಗ್ಯಾರ ಅಂತ ಹೇಳತ್ತೇನ.
ಏನ್ ಹೇಳ್ತಾರ? ಹಾ
ಏ ಕೌರವರ ಪಾಂಡವರಿಗೆ ಯುದ್ಧ ಆಗೋದಿತ್ತು.
ಹೌದು.
ಕೌರವರ ಪಾಂಡವರ ಯುದ್ಧ ಆಗುವಂತ ಟೈಮದೊಳಗ ದುರ್ಯೋಧನ ಕೌರವರೊಳಗ ದುರ್ಯೋಧನ ಬಿ ಕೃಷ್ಣನ ಸಹಾಯ ಕೇಳಕ ಬಂದ, ಪಾಂಡವರೊಳಗ ಅರ್ಜುನ ಬಿ ಕೃಷ್ಣನ ಸಹಾಯ ಕೇಳಕ ಬಂದ.
ಏನ್ ಮಾಡ್ಯಾರು? ಹೌದು. ಹಾ ಬರೋಬರಿ.
ಇಬ್ರು ಕೂಡಿ ಬಂದ ಕೃಷ್ಣನ ಸಹಾಯ ಕೇಳ್ತಿದ್ರು.
ಹಾ ಹಾ
ಅವಾಗ ಅರ್ಜುನಂದ ಕೌರವ ಸಂಘಟನಂದ ಯುದ್ಧ ಆಗೋದೈತಿ, ಮತ್ತ ನನಗ ನಿನ್ನ ಸಹಾಯ ಬೇಕಾಗೈತಿ ಅಂದ ಅರ್ಜುನ ಕೃಷ್ಣಗ.
ಕೃಷ್ಣಗ.
ಅವಾಗ ಏನು ಕೇಳ್ತಿ ಕೇಳಂದಾಗ ನೀನ ನನ್ನ ರಥದ ಸಾರಥಿಯಾಗಿ ನಿಂದ್ರಂದ.
ಹಾ ಹೌದು.
ಯಾವ ಅರ್ಜುನ ಇದ್ದವ ಕೃಷ್ಣಗ ಹೇಳ್ದ, ನನ್ನ ರಥದ ಸಾರಥಿಯಾಗಿ ನೀನ ನಿಂದ್ರಂದಾಗ ರಥದ ಸಾರಥಿಯಾಗಿ ನಿಂತ ದುರ್ಯೋಧನ ಮಾತು ಹೇಳ್ದ.
ಬರೋಬರಿ ಐತಿ. ಹಾ ಏನ್ ಹೇಳ್ತಾನ?
ಮತ್ತ ನೀನ ಹೋಗಿ ಅವನ ರಥದ ಸಾರಥಿಯಾಗಿ ನಿಂತಂದ್ರ ಕೃಷ್ಣ ನಿನ್ನ ಸೈನ್ಯ ಎಟ್ಟೈತಿ ಅಟ್ಟೆಲ್ಲ ನನಗ ಕೊಟ್ಟು ಬಿಡಂದ ದುರ್ಯೋಧನ.
ಹಾ ಹೌದು.
ಇದ್ದ ಸೈನ್ಯ ಎಲ್ಲ ಕೊಟ್ಟ ಕೃಷ್ಣನ. ಯಾವ ದುರ್ಯೋಧನ ಬಿ ಕೃಷ್ಣನ ನಂಬಿದ್ದ, ಅರ್ಜುನ ಬಿ ಕೃಷ್ಣನ ನಂಬಿದ್ದ.
ಹಾ ಹೌದು.
ಎರಡು ಕಣ್ಣಿಗೆ ಒಂದ ತರ ನಡ್ಕೋಬೇಕಾಗಿತ್ತು ನಿನ್ನ ಕೃಷ್ಣ ಪರಮಾತ್ಮ.
ಹಾ
ಒಂದು ಕಣ್ಣಿಗೆ ಬೆಣ್ಣಿ, ಒಂದು ಕಣ್ಣಿಗೆ ಸುಣ್ಣ ಮಾಡಬಾರ್ದಾಗಿತ್ತು.
ಹೌದಲ್ಲ.
ಇಬ್ರು ನಿನ್ನ ನಂಬಿದ್ರಿಲ್ಲ, ಹಂಗ ಮಾಡಿಲ್ರಿ ಇವ್ ದಗದ.
ಹೌದು. ಏನ್ ಮಾಡಿದ?
ಇವ್ ದಗದ ಬೇರೆ ಹಿಡದ.
ಹಾ
ಯಾವ ಭೀಮಗ ಮತ್ತು ದುರ್ಯೋಧನಗ ಲಡಾಯಿ ನಡೆದಿತ್ತು.
ಹಾ
ಭೀಮಗ ದುರ್ಯೋಧನಗ ಲಡಾಯಿ ನಡೆದಾಗ ಭೀಮ ಬಾಳ ಹೊಡೆದ ದುರ್ಯೋಧನಗ ಪ್ರಾಣ ಹೋಗುವತ್ತಾಗಿತ್ತು.
ಹೋಗುವಲ್ದೆ.
ಕೆಳಗ ನಿತ್ತ ಕೃಷ್ಣ ಇಶಾರ ಮಾಡಿ ಹೇಳ್ದ, ಏ ಭೀಮ, ಅವನ ಗದಾ ತಗೊಂಡ ಎಲ್ಲ ಕಡೆ ಹೊಡೆದ್ರ ದುರ್ಯೋಧನ ಸಾಯಂಗಿಲ್ಲ.
ಏನ್ ಹೇಳ್ತಾನ? ಹಾ ಹಾ ಹಾ
ದುರ್ಯೋಧನನ ಪ್ರಾಣ ಐತಿ ಅವನ ತೊಡ್ಯಾಗ.
ತೊಡ್ಯಾಗ.
ನಿನ್ನ ಗದಾ ತಗೊಂಡು ಅವನ ತೊಡಗ ತೊಡಿಗೆ ಹೊಡಿ, ದುರ್ಯೋಧನನ ಮರಣ ಆಗ್ತತಿ ಅಂತ ಹೇಳಿ ತೆಳಗ ನಿತ್ತ ಇಶಾರ ಮಾಡಿಬಿಟ್ಟ ತೊಡಿ ಕಡೆ ಬಡ್ಕೊಂಡ.
ಹಾ ಹಾ ಬಡ್ಕೊಂಡ.
ಯಾಕ ಕೃಷ್ಣನ ನಂಬಿದ್ರಲ್ಲ ಇಬ್ರು ಕೂಡೆ, ಬೆನ್ನಿಗೆ ನಿಂತ ಚೂರಿ ಯಾಕೆ ಹಾಕ್ತಾನ ಅವನಿನ ಕಪಟ ನಾಟಿ ಕೃಷ್ಣ.
ಹಾ ಹಾ ಹಾ
ಮ ಇವನು ನಂಬಿ ಅಳಗಾಲ ಆಗ್ಯಾರ ನೋಡಿಲಿ. ಇದ ಮಾ ಮಾತಿಗೆ
ಹೆಣ್ಮಕ್ಳು ಹೆಣ್ಮಕ್ಳು ನೋಡಿ ಅಳಗಾಲ ಆಗ್ತಾರಂತ.
ಹ್ಞೂ ಹೆಣ್ಮಕ್ಳು ನೋಡ್ರ ಅಳಗಾಲ ಆತತೆ ಹುಚ್ಚ ಬೇಲಿ. ಅವ್ರನ್ನ ನಂಬಿದ್ರ ಎಷ್ಟೋ ಅಂಶ ಉದ್ಧಾರ ಆಗ್ಯಾವ, ರಗಡ ಉದ್ಧಾರ ಆಗ್ಯಾರ ಅವ್ರ ನಂಬಿ.
ರಗಡ.
ಅಲ್ಲ ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ಕೊತ ಬಂದಿ.
ಹಾ
ಮತ್ ಈ ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರ ಹೆಂಗಸರ್ ನಂಬಿ ಹೆಂಗಸರ್ ಕಾಲು ಬೀಳ್ಕೋತ ಯಾಕೆ ಬಂದಿದ್ದ ನಿಮ್ಮ ಅಪ್ಪ?
ಹಾ
ಒಬ್ಬನ ಕೂತ್ ಮಾಡ್ಬೇಕಾಗಿತ್ತಲ್ಲ ಮರ್ದನ.
ಒಬ್ಬೊಬ್ರಿಗೆ ಮಾಡ ಬರಲ್ಲ ಹಂಗ.
ಇವ್ರಿಗೆ ಇವ್ರನ್ನ ಒಂದ್ ಅಗದ ಮಾಡೋದೈತ್ರಿ ಅಂದ್ರ ಒಟ್ಟ ಎಲ್ಲ ನನ್ನಿಂದ ಆಗೈತಿ.
ಹಾ ಹಾ ಏನ್ ಮಾಡ್ತೀರಿ?
ಹೆಣ್ಣು ಹೆಂಗಸರ ಸಂಪರ್ಕ ಇಲ್ಲದ ದೊಡ್ಡ ಮಗಳವನ ತವಿಂದಿಲಿ ಒಂದ್ ಅಗದ ಮಾಡೋಣ್ರಲ್ಲೇ.
ಹೌದು, ಮಾಡ್ರಲ್ಲ.
ಕಮಿಟಿಯವ್ರು ಬಂದ ಬಳಕಲ್ಲಿ ಕೊಟ್ಟಾರಲ್ಲ ಶಾದಿ ಮಾಲ ದೊಡ್ಡದೊಂದು ಬಂಗ್ಲ.
ಹಾ
ಮೂರು ಮಂದಿನ ಕೋಲೆದಾಗ ಕೀಲಿ ಹಾಕೊಂಡು ಮುಂದಿನ ವರ್ಷ ಜಾತ್ರೆ ತನಕ ಒಟ್ಟ ಅವನ ಬಿಡಂಗಿಲ್ರಿ ಒಳಗ, ಅಪ್ಪ ನಟ್ಟ ಬಿಡುದು.
ಮುಂದಿನ ಜಾತ್ರೆ ತಕ. ಹಾ ಹಾ ಇವ್ರ ಮೂರ ಮಂದಿನ
ಮೂರು ಮಂದಿ ಬಡದಾಡಿ ಒಂದು ಸಣ್ಣದ ಪಿಂಡ ತೆಗೆದು ಕೊಡ್ತಾರ ನೋಡ್ತಾನ ಮುಂದಿನ ವರ್ಷನ ಕುಡ್ದ.
ಯಾಕೆ ತೆಗಿತಾರೋ?
ತೊಗರಿಯಾಗ ಒಂದು ಕೀಡಿ ಹುಟ್ಟಿದ ಕರೆ ನಾ ಇಲ್ಲದ ನಿನ್ನಲ್ಲಿ ಒಂದು ಹುಳ ಹುಟ್ಟದ ಬಿರಿ ಐತಿ ಓ ಸುರೇಶ.
ಇವ ಹುಳ ಹುಟ್ಟಬೇಕಾದ್ರೆ ರಗಡಾಗೈತಿ. ನೀವು ಮೂರು
ಅದಕ್ಕ ಇರ್ಲಿ, ಬಹಳ ಶೇಣೆ ಅದನ್ರಿ.
ಅದಾನ ಅದಾನ.
ಹ್ಮ್ ಹೇಳತ್ಯಾರ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ.
ಹಾ
ಯಾರಿಗೇನು ಕೊಟ್ಟಾನ ನಿನ್ನ ಪರಮಾತ್ಮ?
ಕೈನ ಇಲ್ಲ ಅಂತ ಹೇಳ್ತಾನೋ, ಹೆಂಗೋ ತ್ಯಾಂಬಲ್ಲ ಅವ.
ಪರಮಾತ್ಮಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಕಂಡ ಅದ್ವೈತದ ಅಂತ ಹೇಳ್ತಿ.
ಹಾ
ಮತ್ ಕೈಯ ಕಾಲ ಇಲ್ಲದ ಮಂದಿಗೇನು ಕೊಟ್ಟ? ಎದರ್ಲೆ ಕೊಟ್ಟ? ಕೈಯ ಕಾಲ ಇಲ್ಲದ ಎದರ್ಲೆ ಕೊಟ್ಟ?
ಹಾ ಏನ?
ಮ ಇನ್ನೊಂದ್ರಿ, ಏನ ಬೇಡದವ್ರಿಗೆ ಬೇಕಾದ ಕೊಡ್ತಾನ ಅಂತ ಹೇಳಿದೆ.
ಹಾ
ಕೊಡಾನ ಮೈ ಮೇಲೆ ಒಂದು ಬಟ್ಟ ಅರಿವಿಲ್ಲ ಹೋ ಸುರೇಶ.
ಕೊಡವನತ್ತಿಲೆ ಅನ್ನೋದು ಖಾಲಿ ಅದಾನ.
ಹೆಂಗ ವರ್ಷಾತ ನೋಡ್ತೀವ್ರಿಯಪ್ಪ, ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವ್ ಒಂದ ದೋತ್ರ ಓಡ್ಲಾತೇ ನೀವ.
ಹಾ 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 ಹಾ
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ.
ಹಾ
ಮೊದಲ ಕುಡಾವನ ಮೈ ಮೇಲೆ ಒಂದು ಬಟ್ಟ ಅರಿವಿಲ್ಲ.
ಅರಿವಿಲ್ಲ.
ಕೊಟ್ಟನಂದ್ರ ಏನೂ ಇಲ್ಲ, ಮೈ ಮೇಲೆ ಹಾಕಿನಂದ್ರ ಒಂದು ಗುಂಜಿ ಬಂಗಾರ, ತೊಟ್ಟನಂದ್ರ ಚೋಟಿ ಅರಿವಿಲ್ಲ, ಸರದ ಕೂತನಂದ್ರ ಏನು ಜಾಗ ಇಲ್ಲ.
ಹಾ ಇಲ್ಲ ಇಲ್ಲ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತದ ನಿನ್ನ ಪರಮಾತ್ಮ.
ಹಾ
ಮೈ ಎಲ್ಲ ಹುಲಿ ಚರ್ಮ ಸುತ್ತಕೊಂಡು ತಿರುಗಲಾಕತ್ತೈತಿ.
ಹಾ
ತನ್ನ ಅರಿವಿ ತನ್ನ ಕಬರಿಲ್ಲ ತಿರುಗಲಾತೈತಿ. ನನಗೇನು ಕೊಡ್ತಾನೋ ನಿಮ್ಮ ಅಪ್ಪ?
ಹಾ
ನಿನ್ನ ಅಪ್ಪ ಅಂದ್ರೆ ಇಂದ ಗಪ್ಪ ಐತಿ ಐರಿ ಸಂಘದಾಗ
ಹಾ ಕೊಡವ್ರ ಯಾರ?
ಕೊಡವ್ರ ಮತ್ತ ನಾವ.
ಹಾ ಹಾ
ನಿಮ್ಮ ಅಪ್ಪ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಅನ್ನ ಹಾಕ್ಯಾನ ಅಂತ ಹೇಳಿದಿ.
ಏನ?
ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಅನ್ನ ನಿಮ್ಮ ಅಪ್ಪ ಹಾಕ್ಯಾನ.
ಹಾ
ನಿಮ್ಮ ಅಪ್ಪ ಹಸದ ಕೂತಾಗ ನಿಮ್ಮ ಅಪ್ಪಗ ಅನ್ನ ನಾ ಹಾಕೇನಿ, ಬೇಕಂದ್ರ ಪುರಾಣ ಲೇಖಿ.
ಹೆಂಗ?
ಒಂದಾನೊಂದು ಟೈಮದೊಳಗ ನಿನ್ನ ಪರಮಾತ್ಮ ಹೊಟ್ಟೆ ಹಸದಿತ್ತು, ಕಬರಗೇಡಿಯಾಗಿ ಕೈಯಾಗ ಬ್ರಹ್ಮ ಕಪಾಲಿ ತಗೊಂಡ ಮೂರು ವರ್ಷ ಜಗ ಸುತ್ತುವರೆದ ಅನ್ನ ಬೇಡುತ್ತಿದ್ದ.
ಏನ್ ಮಾಡ್ಯಾನ? ಹಾ ಹಾ
ಇಂದ್ರ ಚಂದ್ರ ಯಾವ ಅಂತಿಂತ ದೇವರುಗಳೆಲ್ಲ ಕಡೆ ಹೋದ, ಯಾವ ಗಂಡ ದೇವರಿಗೆ ಅನ್ನ ಹಾಕಿ ಹೊಟ್ಟೆ ತುಂಬಿಸೋ ತಾಕತ್ತಾಗಲಿಲ್ಲ.
ಹಾ ಆಗಿಲ್ಲ.
ಯಾವ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದ, ಯಾವಾಗ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಬರೇ ಒಂದ ಮುಟ್ಟಿಗೆ ಅನ್ನ ಯಾವಾಗ ಬ್ರಹ್ಮ ಕಪಾಲಿ ಒಳಗೆ ನೀಡಿ ನೋಡ, ಹೊಟ್ಟೆ ತುಂಬ ಉಂಡ ಜಟ ಝಾಡಿಸಿ ನಿತ್ತ.
ಹೌದ. ಹಾ ಹಾ
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ನೀ ಅನ್ನ ಹಾಕಿ, ಆ ಯಾನ ಅನ್ನ ಹಾಕ್ಯಾನಲ್ಲ ಅವಂಗ ಅನ್ನ ಹಾಕಿ ಅವನು ಸಲಿಯುದ ಮಗಳು ನಾ ಅದನಿ.
ಹಾ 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 ಅದನ್ನ ಮಾಡ್ತಾನ.
ಅದನ್ನ ಮರ್ತೈತಿ. ಉಪಕಾರಿಗೇಡ್ರಿ, ಉಪಕಾರಿಗೇಡಿ ಜಾತಿ, ಉಪಕಾರ ಮಾಡಲಿ ಅಪಕಾರ ಮಾಡ್ಕೋತ ಬೇನ್ ಹತ್ತೋದು.
ಹಾ ಈಕಿನ ಬ್ಯಾಡ, ಇವ್ರು ಅವಂದು ಇವ್ರು ಅವಂದು ಸುದ್ದಿ ಅತ್ತ ನಾವು.
ಏ ಆ ಕಡೆ ಹೋಗ್ಲಕ್ ಹೋಗಬೇಡ, ಎಟ್ಟ ಆಗಲಾಗ ನಡೀತಿ ಅಟ್ಟ ಅವನು ಅವನ ಕಡೆ ಹೋಗಬೇಡ.
ಹಾ ಹಾ
ಅವನ ಕಡೆ ಹೋದೆ ಅಂದ್ರೆ ನಿಮ್ಮ ಅಪ್ಪನ ಮಣ್ಣು ಕೊಟ್ಟು ಹೋಗು ಮಗಳದ ಮೇಲೆ.
ಕೊಡು ಕೊಡ.